ಕವನದ ಶೀರ್ಷಿಕೆ ಮಮತೆಯ ರೂಪಕ ಎನ್ಕೆ. ಹುದಿಬಾಗಿಲಲ್ಲಿ ತಳಿರು ತೋರಣಗಳು ಕಾದು ಕದಳಿ ಕಂದುಗಳು ನಿಂತು ರಂಗುರಂಗಿನ ರಂಗವಲ್ಲಿಗಳು ಒಲುಮೆ ಕುಸುಮಗಳು ಹಾಸಿ ಮಲಗಿವೆ ಕಾವ್ಯಮಾಂತ್ರಿಕನ ಚರಣಗಳ ಸ್ಪರ್ಶಕ್ಕೆ ಆಹ್ವಾನಕ್ಕೆ. ಊರೊಳಗಿನ ಕೇರಿ ದನಿಯಾಗಿ ಮುಗ್ಧ ಹಸುಕರು ಗಿಡ ಮರದಕ್ಕಿಗಳು ಸರದಿ ಸಾಲಿನ ಕರಿ ಅಣುವಿನ ಇರುವೆಗಳು ತೆವಳಿ ಸಾಗುವ ಬಸವನ ಉಳುವಿನ ನವಿಲು ಚೆಲುವಿನ ಅದರ ಕಣ್ಣಿನ ತರಾವರಿ ರೂಪಕ ಚಿತ್ತಾರ ಕಾವ್ಯಗಳು ಕಂಬನಿಯಿಲ್ಲದ ಕಣ್ಣಿನಲಿ ಬಿಕ್ಕುತ್ತಿವೆ ಬೆನ್ನು ತೋರಿಸಿ ಹೋದ ನಡುದಾರಿಯಲ್ಲಿ. ಮತ್ತೊಮ್ಮೆ ಸುಳಿಯಬಾರದೆ ದಮನಿತರ ದುರಂತ ಪ್ರೇಮ ಕವಿಯೇ, ಹಟ್ಟಿಯಂಗಡಿಯಲಿ ನೀ ತಬ್ಬಿದ ಬದುಕಿನ್ವ್ಯಾಪಾರ ಕಾಯುತ್ತಲಿದೆ ನೀವಿಟ್ಟಿದ್ದ ದವಸಗಳು ನಿಂತಲ್ಲೇ ನಿಂತ ಆ ನಿಮ್ಮ ದಿವಸಗಳು ಮತ್ತೆ ಸಾವಿರಾರು ಕಣ್ಣುಗಳ ಕನಸುಗಳು ಎರಡೂ ಬಂದಿಯಾಗಿವೆ ಅಂಗಡಿಯಲಿ. ನೀ ಕೊಟ್ಟು ಹೋದ ನಾಣ್ಯಗಳು ಕಪ್ಪಾಗದೆ ಮತ್ತೆ ಮತ್ತೆ ಹೊಳೆಯುತ್ತಲೇ ಇವೆ ವ್ಯಾಪಾರ ಮುಗಿದಿಲ್ಲವೆಂದು, ನಿಮ್ಮ ವ್ಯಾಪಾರ ಮುಗಿದಿಲ್ಲವೆಂದು. ಧನ್ಯವಾದಗಳು.